ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಇವತ್ತು ನಮ್ಮ ಮುಳಬಾಗಿಲು ನಗರದ ಬಜಾರ್ ರಸ್ತೆಯಲ್ಲಿ ಏನು ಕರ್ನಾಟಕ ಒನ್ ಅಂತ ಏನಿದೆ ಅದರಲ್ಲೇ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ತಾಲೂಕಿನಲ್ಲಿ ಇಬ್ಬರಿಗೆ ಅಂದರೆ ಕರ್ನಾಟಕ ಒನ್ ಫ್ರಾಂಚಸಿ ಏನು ಇಬ್ಬರು ಇದ್ದಾರೆ ಒಂದು ನಮ್ಮ ರಂಜಿತ್ಗೆ ಇನ್ನೊಂದು ಮದುವೆಗೆ ನಮ್ಮ ನಗರಸಭೆ ವ್ಯಾಪ್ತಿಗೆ ಬರುವ ಎಲ್ಲ ಆಸ್ತಿ ತೆರಿಗೆಗಳಿಗೆ ಇಲ್ಲೇ ತೆರಿಗೆ ಪಾವತಿಸ್ಬೋದು ಅದೇ ರೀತಿ ನಮ್ಮ ನೀರಿನ ಶುಲ್ಕ ಕೂಡ ಇಲ್ಲೇ ಪಾವತಿ ಮಾಡ್ಬೋದು ಅದೇ ರೀತಿ ನಾವು ಯು ಜಿ ಡಿ ತುಂಬ ತುಂಬೋದಾಗ ಏನು ಯು ಜಿ ಡಿ ಶುಲ್ಕ ಕಟ್ತೀವಿ ಅದು ಕ್ಲೀನ್ ಮಾಡಲಿಕ್ಕೆ ಅದು ಕೂಡ ಇಲ್ಲೇ ನಾವು ಚಲನ ಇಲ್ಲೇ ಜನ್ರೇಟ್ ಮಾಡ್ತಾರೆ ಇಲ್ಲೇ ಕಟ್ಟಕ್ಕೆ ಅವಕಾಶ ಇದೆ ಅದು ನಮ್ಮ ಸಾರ್ವಜನಿಕರು ಮೊದಲು ನಗರಸಭೆಗೆ ಬಂದು ಅಲ್ಲಿ ಹಾಕಿಸಿ ತದನಂತರ ಅಲ್ಲಿಂದ ಬ್ಯಾಂಕ್ಗೆ ಹೋಗಿ ಅಲ್ಲೇ ಬ್ಯಾಂಕ್ನಲ್ಲಿ ಕಟ್ಟಿ ಮತ್ತು ಚಲನ್ ತಗೋಬಂದು ನಗರಸಭೆಯಲ್ಲಿ ಕೊಡಬೇಕಾಗಿತ್ತು ಆದರೆ ಇವಾಗ ಸರ್ಕಾರ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಮಾಡಿದ್ದಾರೆ ಅಂದರೆ ಇವತ್ತು ಒಂದು ಆದೇಶ ಕೊಟ್ಟು ಇವ್ರಿಗೆ ನಮ್ಮ ತಾಲೂಕಿನಲ್ಲಿ ಇಬ್ಬರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಇವರು ಇಬ್ಬರು ನಮ್ಮ ಏನು ನಮ್ಮ ಸಾರ್ವಜನಿಕರು ನಮ್ಮಲ್ಲಿ ಏನಿದ್ದಾರೆ ಅವರೆಲ್ಲ ಆ ತಮ್ಮ ತಮ್ಮ ಆಸ್ತಿಗಳಿಗೆ ಮತ್ತು ತಮ್ಮ ಏನು ನೀರಿನ ಸಂಪರ್ಕ ತಮ್ಮ ಮನೆಗಳಿಗೆ ಏನು ಕ ತಗೊಂಡಿದ್ದಾರೆ ಅದರ ಶುಲ್ಕವನ್ನು ಸಹ ಇಲ್ಲೇ ಪಾವತಿ ಮಾಡ್ಬೋದು ಅದೇ ರೀತಿ ಎಲ್ಲ ಸರ್ಕಾರಿ ಸವಲತ್ತುಗಳು ಕಾರ್ಮಿಕ ಇಲಾಖೆ ಸೋ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟ ಸವಲತ್ತುಗಳಿರ್ಬೋದು ಅದೇ ರೀತಿ ಬೇರೆ ಎಲ್ಲ ಕೃಷಿ ಇಲಾಖೆಗೆ ಸಂಬಂಧಪಟ್ಟ ಅದೇ ರೀತಿ ಆಹಾರ ಇಲಾಖೆಯ ಆಹಾರ ನಮ್ಮ ರೇಷನ್ ಕಾರ್ಡು ತಿದ್ದುಪಡಿ ಇರ್ಬೋದು ಹೊಸ ಕಾರ್ಡ್ ಇರ್ಬೋದು ಲೇಬರ್ ಕಾರ್ಡ್ ಇರ್ಬೋದು ಅದೇ ರೀತಿ ನಮ್ಮ ಕಿಸಾನ್ ಕಾರ್ಡ್ ಇರ್ಬೋದು ಎಲ್ಲ ಸುಮಾರು ಲೀಸ್ಟ್ ನೋಡಿದ್ರೆ ಒಂದು ಸುಮಾರು ಎಲ್ಲ ಬಸ್ ಪಾಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ ಲ್ಯಾಂಡ್ಲೈನ್ ಬಿಲ್ಲು ಮತ್ತು ಎಲೆಕ್ಟ್ರಿಕ್ ಬಿಲ್ಲು ಪ್ರತಿಯೊಂದು ಇಲ್ಲೇ ಪಾವತಿ ಮಾಡ್ಬೋದು ಯಾಕಂತ ಹೇಳಿದ್ರೆ ಮೊದಲೆಲ್ಲ ನಾವು ಕೆ ಇ ವಿಗೆ ಬಿ ಬಿಲ್ ಕೂಡ ಇಲ್ಲೇ ಕಟ್ಬೋದು ಅದೇ ರೀತಿ ನಮ್ಮ ಸ್ಟೂಡೆಂಟ್ಸು ಬಸ್ ಪಾಸ್ ಕೂಡ ಇಲ್ಲೇ ಮಾಡ್ಕೋಬೋದು ನಮ್ಮ ರೈತರು ಕಿಸಾನ್ ಕಾರ್ಡ್ ಅಂತ ಇಲ್ಲೇ ಮಾಡ್ಕೋಬೋದು ನಮ್ಮ ಕಾರ್ಮಿಕರು ಲೇಬರ್ ಕಾರ್ಡು ಇಲ್ಲೇ ಮಾಡ್ಕೋಬೋದು ಪ್ರತಿಯೊಂದು ಕೂಡ ರೇಷನ್ ಕಾರ್ಡು ತಿದ್ದುಪಡಿ ಇದ್ರೂ ಕೂಡ ಇಲ್ಲೇ ಮಾಡ್ಕೋಬೋದು ನಮ್ಮ ಆಧಾರ್ ಕಾರ್ಡು ತಿದ್ದುಪಡಿ ಇಲ್ಲೇ ಮಾಡ್ಕೋಬೋದು ಪ್ರತಿಯೊಂದು ಕೂಡ ಸರ್ಕಾರ ಇವತ್ತು ಈ ಕರ್ನಾಟಕ ಒನ್ನಂತ ಏನು ಗ್ರಾಮ ಗ್ರಾಮವನ್ನು ಕರ್ನಾಟಕ ಒಂದಂಥ ಮಾಡಿ ಬೆಂಗಳೂರಿನ ಬೆಂಗಳೂರು ನಗರದಲ್ಲಿ ಯಾವ ಥರ ಬೆಂಗಳೂರು ಒನ್ನಂತ ಅಂತ ಇದೆ ಅದೇ ರೀತಿಯಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಒನ್ ಅಂತ ನಮ್ಮ ಈ ನಗರ ಭಾಗಗಳಲ್ಲಿ ಕರ್ನಾಟಕವನ್ನಂತ ಮಾಡಿ ಸಾರ್ವಜನಿಕರಿಗೆ ಉಪಯೋಗ ಹಿತದೃಷ್ಟಿಯಿಂದ ಅವರ ಹಿತದೃಷ್ಟಿಯಿಂದ ಇವತ್ತು ಎಲ್ಲ ಸರ್ಕಾರಕ್ಕೆ ಪಾವತಿ ಮಾಡಬೇಕಾದ ಎಲ್ಲ ಶುಲ್ಕಗಳನ್ನು ಇಲ್ಲೇ ಪಾವತಿಸಬಹುದು ಅಂತ ಈ ಸಂದರ್ಭದಲ್ಲಿ ಸರ್ಕಾರ ಇವತ್ತು ಇಬ್ಬರಿಗೆ ನಮ್ಮ ತಾಲೂಕಿನಲ್ಲಿ ಅವಕಾಶ ಮಾಡಿಕೊಟ್ಟಿದೆ ಅದನ್ನು ನಮ್ಮ ನಗರದ ಎಲ್ಲ ಸಾರ್ವಜನಿಕರು ನಮ್ಮ ತಾಲೂಕಿನ ಎಲ್ಲ ಸಾರ್ವಜನಿಕರು ಇವತ್ತನ್ನು ಉಪಯೋಗಿಸ್ಕೊಂಡು ನಿಮ್ಮ ಎಲ್ಲ ತ ಸರ್ಕಾರ ಕಟ್ಟಬೇಕಾ ಕಟ್ಟಬೇಕಾದ ಎಲ್ಲ ಶುಲ್ಕಗಳನ್ನು ಇವತ್ತು ಏನೇನು ನಾವು ಹೇಳಿದ್ದೀವಿ ಆ ಶುಲ್ಕಗಳನ್ನೆಲ್ಲ ಇಲ್ಲೇ ಬಂದು ನೀವು ಎಲ್ಲ ಬೇರೆ ಕಡೆ ಓಡಾಡದೆ ನಾಲ್ಕು ಕಡೆ ಇವಾಗ ಚಲನ್ ಹಾಕಕ್ಕೆ ಒಂದು ಕಡೆ ಹೋಗಬೇಕು ಟ್ಯಾಕ್ಸ್ ಕಟ್ಟಕ್ಕೆ ಬ್ಯಾಂಕ್ ಹೋಗಬೇಕು ಅದನ್ನು ತಗೊಬಂದು ಮತ್ತೆ ನಗರಸಭೆಗೆ ಕೊಡಬೇಕು ಅದೆಲ್ಲ ತಪ್ಪೋಗಿ ಇವತ್ತು ಡೈರೆಕ್ಟಾಗಿ ನಮ್ಮ ಕಮಿಷನರ್ ಅಕೌಂಟ್ಗೆ ಏನು ಟ್ಯಾಕ್ಸನ್ನು ನಾವು ಪಾವತಿ ಮಾಡ್ಬೋದು ಇಲ್ಲೇ ಒಂದು ಅಕ್ನಾಲೇಜ್ಮೆಂಟ್ ಕೂಡ ಸ್ಥಳದಲ್ಲೇ ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಇದನ್ನು ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ರಂಜಿತ್ ಅವರು ನಮ್ಮನ್ನೆಲ್ಲ ಕರೆದು ಪೌರಾಯುಕ್ತರಿಗೂ ನಮ್ಮ ಶ್ರೀಧರ್ ಸಾಹೇಬ್ರಿಗೂ ಕರೆದಿದ್ದರು ಅವ್ರ ಕಾರಣಾಂತರದಿಂದ ಯಾವುದೇ ಸಭೆಯಲ್ಲಿ ಹೋಗಿರೋದ್ರಿಂದ ಅವ್ರು ಬರಲಿಕ್ಕೆ ಆಗಲಿಲ್ಲ ಈ ಒಂದು ಸಂದರ್ಭದಲ್ಲಿ ನಮ್ಮ ನಗರಸಭಾ ಸದಸ್ಯರುಗಳಾದಂಥ ಗ್ಯಾಜ್ ರಗಣ್ಣವರು ನಮ್ಮ ಶಬೀರಣ್ಣವರು ನಮ್ಮ ನೌಶಾದಣ್ಣವರು ನಮ್ಮ ನಾಗಿ ಅಣ್ಣವರು ಅದೇ ರೀತಿ ನಮ್ಮ ವಾರ್ಡಿನ ಇವತ್ತು ಟ್ಯಾಕ್ಸ್ ಕಟ್ಟಲಿಕ್ಕೆ ನಮ್ಮ ಎಲ್ ಎ ಸಿ ಬಾಬಣ್ಣವರು ನಮ್ಮ ಮಂಜಣ್ಣವರು ಅದೇ ರೀತಿ ಎಲ್ಲರೂ ಇವು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ನಮ್ಮ ಜಗದೀಶ್ ಅಣ್ಣವರು ಈ ಏನಂದರೆ ಇವತ್ತು ಮುಖ್ಯವಾಗಿ ಜನರಿಗೆ ನೋಡಿ ಮುನ್ಸಿಪಲ್ ಆಫೀಸ್ ದೂರ ಇದೆ ಇಲ್ಲಿಂದ ಇಲ್ಲೇ ನಮ್ಮ ಏರಿಯಾನಲ್ಲೇ ನಮ್ಮ ವಾರ್ಡ್ ಪಕ್ಕದಲ್ಲೇ ಇದೆ ಜನರು ಮೂವತ್ತೊಂದು ವಾರ್ಡ್ದವರು ಎರಡು ಕಡೆ ಅವಕಾಶ ಮಾಡಿಕೊಟ್ಟಿದರೆ ಎಲ್ಲರೂ ಕಟ್ಕೋಬೋದು ಎಲ್ರಿಗೆ ಇಲ್ಲಿ ಹತ್ರನೇ ಇದೆ ಇವಾಗ ಮೂರ್ನಾಲ್ಕು ವಾ ಈ ಹತ್ರ ಆ ಕಡೆ ಹೋದರೆ ಟ್ವೆಂಟಿ ಫೈವ್ ಆ ಕಡೆ ಟ್ವೆಂಟಿ ಟು ವಾರ್ಡ್ ನಂಬರು ಇದು ಟ್ವೆಂಟಿ ಫೋರು ಆ ಕಡೆ ಹೋದರೆ ಟ್ವಲ್ಲು ಆ ಕಡೆ ಹೋದರೆ ನಮ್ಮ ಟ್ವೆಂಟಿ ಏಯ್ಟು ಆ ಕಡೆ ಸ್ವಲ್ಪ ಹಿಂದೆ ಮುಂದಕ್ಕೆ ಹೋದ್ರೆ ಟ್ವೆಂಟಿ ಫೈ ಆ ಕಡೆ ಮುಂದೆ ಟ್ವೆಂಟಿ ನೈನ್ ಒಂದು ಐದಾರು ಏಳು ಎಂಟು ವಾರ್ಡ್ ಇಲ್ಲೇ ಬಾಜುನೇ ಇದೆ ಅವ್ರಿಗೆಲ್ಲ ತುಂಬ ಸವಲತ್ತು ಆಗ್ತಾ ಇದೆ ಅದಕ್ಕೆ ನಾವು ಸರ್ಕಾರಕ್ಕೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದು ಅವಕಾಶ ಮಾಡಿಕೊಟ್ಟಿರ್ತದಕ್ಕೆ ಧನ್ಯವಾದ ತಿಳಿಸ್ತಾ ಏನು ನಮ್ಮ ಸಾರ್ವಜನಿಕರನ್ನು ಏನು ಸಾರ್ವಜನಿಕರು ತಮ್ಮ ತಮ್ಮ ಕಂದಾಯ ಇವಾಗ ಐದು ಪರ್ಸೆಂಟ್ ರಿಯಾಯಿತಿ ಇದೆ ಈ ಒಂದು ಒಂದು ಇರ್ತದೆ ಅದು ಆ ರಿಯಾಯಿತಿ ನಿಮಗೆ ಸಿಗ್ತದೆ ಇಲ್ಲಾಂದರೆ ನೀವು ಬಡ್ಡಿ ಸಮೇತ ಅಂದರೆ ನೀವು ಡಿಲೇ ಮಾಡಿದ್ರೆ ಎರಡು ಪರ್ಸೆಂಟ್ ಬಡ್ಡಿ ಸಮೇತ ನೀವು ಕಟ್ಟಬೇಕಾಗತ್ತೆ ಅದಕ್ಕಾಗಿ ಒಳ್ಳೆಯ ಒಂದು ಅವಕಾಶ ಇದೆ ದಯವಿಟ್ಟು ನಿಮ್ಮ ಕಂದಾಯಗಳನ್ನು ಕಟ್ಟಿ ನಗರ ಅಭಿವೃದ್ಧಿ ಮಾಡಲಿಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕಂತ ಕೇಳ್ಕೊತ ಇದ್ದೀವಿ ಎಲ್ರಿಗೂ ನಮಸ್ಕಾರ ಏನು ಈ ಸೌಲಭ್ಯ ಬಂದಿದೆಯೋ ಇದು ತುಂಬ ಅನುಕೂಲವಾದಂಥದ್ದು ಪಾಪ ಜನ ಬಂದು ಮುನ್ಸಿಪಲ್ ಆಫೀಸು ಅಲ್ಲೆಲ್ಲ ಅಲ್ದಾಡೆ ಅಲ್ದಾಡೆ ಅಲ್ದಾಡಿ ತುಂಬ ಸುಸ್ತಾಗಿ ಹೋಗ್ತಾ ಇದ್ರು ಟ್ಯಾಕ್ಸ್ ಕಟ್ಟೋದೊಂದು ಹತ್ರ ತಗೊಂಡೋಗ ಮತ್ತು ಬ್ಯಾಂಕ್ ಕಟ್ಟಬೇಕು ಅಥವಾ ಮತ್ತೆ ಮುನ್ಸಿಪಲ್ ಆಫೀಸ್ ಬರಬೇಕು ಈ ರೀತಿ ಅಲದಾಡೋದೆಲ್ಲ ನೋಡಿ ನಮಗೆ ತುಂಬ ಇದಾಯಿತು ಇದು ತುಂಬ ಒಳ್ಳೆಯ ಅವಕಾಶ ಇದು ಜನಕ್ಕೆ ಈಸಿ ಆಗಲಿ ಬಂದ ತಕ್ಷಣ ಅವ್ರ ಕೆಲಸ ಮುಗಿಸ್ಕೊಂಡು ಹೋಗಲಿ ಅಂತೇಳ್ಬಿಟ್ಟು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ಇದು ತುಂಬ ಸ್ವಾಗತಾರ್ಹ ಈ ಸದುಪಯೋಗ ಎಲ್ಲರೂ ಬಳಸ್ಕೋಬೇಕು ಅಂತೇಳಿ ಈ ಮೂಲಕ ತಗೊಂಡು ಬೇರ್ಕೊಳ್ತಾ ಇದ್ದೀನಿ ಅಷ್ಟೇ